ನನ್ನ ತಾಯಿ ಭಾರತ್ ಮಾತೆಗೆ ನನ್ನ ನಮಸ್ಕಾರವನ್ನು ಸಲ್ಲಿಸ್ತಾ, ಇಲ್ಲಿ ಲೋಕಣ್ಣವ್ರಿಗೆ ನನ್ನ ನಮಸ್ಕಾರ, ಅನಂತ ನಮಸ್ಕಾರ ಸಲ್ಲಿಸ್ತಾ, ಹಾಗೂ ಇಲ್ಲಿ ಬಂದಿರೋಂಥ ಎಲ್ಲ ಲೋಕಣ್ಣರ ಅಭಿಮಾನಿಗಳು, ಕಾರ್ಯಕರ್ತರು, ಇದು ಯಾವುದೇ ಪಕ್ಷದ ಪರವಾಗಿ, ಯಾವುದೋ ಒಂದು ಪಕ್ಷದ ಇಲ್ಲ ಇನ್ನಾರೋ ವ್ಯಕ್ತಿಯ ಪರವಾಗಿ ಬಂದಿಲ್ಲ, ಇಲ್ಲಿ ಲೋಕಣ್ಣರ ಪರವಾಗಿ ಬಂದಿರೋಂಥ ಅಭಿಮಾನಿಗಳು ಅಂತ ನನ್ನ ಭಾವನೆ. ಎಲ್ಲ ನನ್ನ ಬಂಧುಗಳಿಗೆ ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ಲೋಕಣ್ಣವರು ಏನ್ ತೀರ್ಮಾನ ತಗೋಬೇಕು ಅನ್ನೋದಕ್ಕೂ ಒಂದು ಸಭೆ ಕರೆದಿದ್ದಾರೆ. ಎಲ್ಲರೂ ಬಂದಿದ್ದೀವಿ. ಎಲ್ಲ ಅವರವರ ಅಭಿಪ್ರಾಯವನ್ನು ತಿಳಿಸುವಂತ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಬಂಧುಗಳು, ಇಲ್ಲೇನಾಗಿದೆ ತಿಪಟೂರು ತಾಲೂಕಲ್ಲಿ ಅಂದ್ರೆ, ಲೋಕಣ್ಣವ್ರನ್ನ ಬಳಸ್ಕೊಂತಾರೆ, ಕೈ ಬಿಡ್ತಾರೆ. ಅವ್ರ ಸಹಾಯವನ್ನ ಎಲ್ಲ ಪಡ್ಕೊಂತೀವಿ, ಕೈ ಬಿಡ್ತೀವಿ. ಯಾವ್ದೋ ಪಕ್ಷ ಇರ್ಬೋದು, ಇಲ್ಲಿ ತಿಪಟೂರು ತಾಲೂಕಲ್ಲಿ ಎರಡು ಪಕ್ಷನೂ, ಅದು ಎರಡೂ ಪಕ್ಷಗಳು ಅಷ್ಟೇ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗಿದ್ದಾರೆ. ಅವ್ರು ಯಾರು ಬೇರೆ ಅಲ್ಲ. ಆ ಪಕ್ಷದ ಇಬ್ಬರು ನಾಯಕ, ಈ ಎರಡು ಪಕ್ಷದ ಇಬ್ರು ನಾಯಕರುವೆ ಒಂದೇ ನಾಣ್ಯದ ಎರಡು ಮುಖ ಅಷ್ಟೇ. ಅವರು ಇವ್ರು ಬದಲಾಗ್ತಾರೆ, ಈ ಕಡೆಗೆ ತಿರುಗಿಸ್ತಾರೆ, ಇದು ಬದಲಾಗುತ್ತೆ, ಆ ಕಡೆಗೆ ತಿರುಗಿಸ್ತಾರೆ. ಆದ್ರೆ ಅವ್ರು ಮಾತ್ರ ಬದಲಾಗಲ್ಲ. ಯಾವುದೇ ಆ ಎರಡು ಪಕ್ಷದವರು ಸಹ ಕಾರ್ಯಕರ್ತರನ್ನ ಉಳಿಸ್ಕೊಂಡು ಬೆಳೆಸ್ಕೊಳೋ ಅಂತ ಯಾವುದೇ ಮನಸ್ಥಿತಿಗಿಲ್ಲ. ಸೋತಾಗ ಕಾರ್ಯಕರ್ತರು ಬೇಕು ಅಂತಾರೆ, ಗೆದ್ದಾಗ ಕಾರ್ಯಕರ್ತರು ಆಚೆಗೆ ದುಕ್ತಾರೆ. ಯಾವುದೇ ಕಾರ್ಯಕರ್ತನಲ್ಲಿ ಯಾವುದೇ ಒಂದು ಪಕ್ಷ ಬೆಳಿಬೇಕು, ಪಕ್ಷ ಉಳಿಬೇಕು, ಇಲ್ಲ ಸಂಘಟನೆ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಕಾರ್ಯಕರ್ತರೇ ಮೇನು. ಅವನು 1000 ಕೋಟಿ ಅಲ್ಲ 10,000 ಕೋಟಿ ಕೆಲಸ ಮಾಡಿದ್ರು ಕಾರ್ಯಕರ್ತನೇ ಅವ್ರ ಮನೆ ಬಾಗ್ಲಿಗೆ ಹೋಗೋದು, ಯಾವುದೇ ಲೀಡರ್ ಮನೆ ಎಲ್ಲಾ ಮನೆ ಬಾಗ್ಲಿಗೂ ಹೋಗೋದಕ್ಕಾಗಲ್ಲ. ಬಂಧುಗಳೇ, ನಾವು ಇಲ್ಲಿ ಸೇರಿರೋಂಥವ್ರು ಮಾತ್ರ ನಾವು ಎಲ್ಲಾ ಮನೆಗಳಿಗೂ, ಆಯಾ ಏರಿಯಾ ಇರ್ಬೋದು, ಆಯಾ ಊರಲ್ಲಿ ಇರ್ಬೋದು, ನಾವು ಮನೇಲಿ ಕೂತ್ ಕೆಲಸ ಮಾಡೋದೇ ಹೊರತು ಯಾವುದೇ ಲೀಡರ್ ಎಲ್ಲಾ ಮನೆಗಳಿಗೂ ಹೋಗಿ ಓಟ್ ಕೇಳಕ್ ಆಗಲ್ಲ, ಓಟ್ ಹಾಕ್ಸೋದಕ್ಕೂ ಆಗಲ್ಲ. ಇಲ್ಲಿ ಒಂದು ಪಕ್ಷ ಬೆಳಿಬೇಕು ಅಂತ, ಒಬ್ಬ ವ್ಯಕ್ತಿ ಉಳಿಬೇಕು ಅಂದ್ರೆ ಸಂಘಟನೆ ಮಾತ್ರ ಕಾರಣ. ಆ ಸಂಘಟನೆ ಇರೋದ್ರಿಂದ ಮಾತ್ರ ನಾವಿಲ್ಲಿ ಎಲ್ಲದನ್ನೂ ಮಾಡಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತಿನ ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಲೋಕಸಭೆ ಚುನಾವಣೆ ಅಂತ ಬಂದಾಗ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ತುಂಬಾ ಈ ದೇಶದ ಪರವಾಗಿ, ಈ ಧರ್ಮದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾರತೀಯ ಸಂಸ್ಕೃತಿ ಮತ್ತೆ ಪರಂಪರೆಗೋಸ್ಕರ ಕೆಲಸ ಮಾಡ್ತಾರೆ. ಅವ್ರ ಪರವಾಗಿ ಕೈ ಜೋಡಿಸಿ ಇಲ್ಲಿ ಯಾರೇ ಬೇರೆ ಪಾರ್ಟಿಗಳು ನನಗೆ ಗೊತ್ತಿಲ್ಲ, ಇಲ್ಲಿ ಲೋಕಲ್ ಲೀಡರ್ ಪರವಾಗಿ ನಾನು ಯಾರಿಗೂ ಹೇಳ್ತಾ ಇಲ್ಲ. ನನ್ನ ಮೊನ್ನೆ ಒಬ್ಬ ಹಿಂಗೆ ನನ್ನ ಸ್ನೇಹಿತ ಬಂದು ಕೇಳ್ದ, ಮುಖ ಇಷ್ಟ ಇಲ್ಲ, ಅದೇ ಷಡಕ್ಷರಿ ಮುಖ ಇಷ್ಟ ಇಲ್ಲ, ಆ ಮುಖದ ಮೇಲೆ ನಾಯಿ ಫೋಟೋ ಅಂಟಿಸ್ತೀನಿ ನೋಡಿ, ಇದು ನಾಯಿ ಅಂತ ತಿಳ್ಕೊಳ್ಳಿ, ವೋಟ್ ಮಾಡಿ ಅಂತ ಹೇಳ್ತೀನಿ ಅಂತ ನಾನು ಧೈರ್ಯವಾಗಿ ಹೇಳಿದೆ. ಬಂಧುಗಳು, ಹಾಗಾಗಿ ಇಲ್ಲಿ ಪಕ್ಷ ಒಬ್ಬ ವ್ಯಕ್ತಿ ಉಳಿಬೇಕು, ಲೋಕಣ್ಣವ್ರ ಪರವಾಗಿ ನಾವೆಲ್ಲ ನಿಲ್ಬೇಕು ಅಂತಂದ್ರೆ ನಾವು ಸಂಘಟನೆಯನ್ನ ಮಾಡ್ಬೇಕು. ಸಂಘಟನೆ ಇಲ್ದಲೇ ಇದ್ರೆ ಯಾವುದೇ ಪಕ್ಷನೂ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಯಾವ್ದಾರ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಇನ್ ಯಾವುದೇ ಪಕ್ಷ ಇರ್ಬೋದು, ಅವು ಇನ್ನೂ ಉಳಿದವೆ ಅಂತಂದ್ರೆ ನಮ್ಮಂತ ಕಾರ್ಯಕರ್ತರು, ಈ ಕಾರ್ಯಕರ್ತರು ಇದ್ರೆ ಮಾತ್ರ ಪಕ್ಷ, ಆ ಕಾರ್ಯಕರ್ತರು ಇದ್ರೆ ಮಾತ್ರ ಲೀಡ್ರು. ನಮ್ಮಂತ ಕಾರ್ಯಕರ್ತರು ಉಳಿಸ್ಕೊಳ್ಳೋಂತ ಕೆಲಸ ಲೋಕಣ್ಣವ್ರು ಮಾತ್ರ ತಿಪಟೂರಲ್ಲಿ ಮಾಡ್ತಿರೋದು, ಇನ್ಯಾರು ಮಾಡಿಲ್ಲ. ಇನ್ನೆಲ್ಲರೂ ಸಮಯ ಬಂದಾಗ ಮಾತ್ರ ಉಪಯೋಗಿಸ್ಕೊಂತಾರೆ, ಆಮೇಲೆ ತಲೆ ಸರ್ ಕಳಿಸ್ತಾರೆ. ಇನ್ನು 5 ವರ್ಷ ಮುಟ್ಟೋದೇ ಇಲ್ಲ ಅವ್ರನ್ನ.
ಎಲೆಕ್ಷನ್ ಹತ್ರ ಬಂದಾಗ ಮಾತ್ರ ಚೆನ್ನಾಗಿದ್ಯಾ, ಹ್ಞೂ ಬಾ, ಏನ್ ಮಾಡ್ತಿದ್ಯಾ ಈಗ ಅಂತೇಳಿ ಸರ್ವದು ಬಿಟ್ರೆ ಈ ಕೆಲಸ ಇನ್ಯಾರು ಮಾಡಿಲ್ಲ. ಲೋಕಣ್ಣರು ಅವ್ರಿಗಾಗ್ಲಿ ಆಗ್ದಲೇ ಇಲ್ಲ, ಅವ್ರು ವಿರೋಧ ಮಾಡಿದ್ರು. ನಾವು ಎಷ್ಟೋ ಸಲ ಅವ್ರು ವಿರೋಧ ಮಾಡಿದ್ವಿ, ಆದ್ರೂ ನಾವು ಹಣ ಹಿಂಗ ಆಯತೆ ಅಂದ್ರೆ ನಮ್ ಕೆಲಸ ಮಾಡ್ಕೊಟ್ಟವ್ರೆ. ಇವತ್ತು ನಾನು ಯಾಕೆ ಇಲ್ಲಿ ಬಂದಿದ್ದೀನಿ, ನಾನೊಬ್ಬ ಹಿಂದೂ ಸಂಘಟನೆ ಲೀಡ್ರು, ಹಿಂದೂ ಸಂಘಟನೆ ಕಾರ್ಯಕರ್ತ ನಾನು. RSS ಅಲ್ಲಿ, ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ ಅಲ್ಲಿ, ಇವತ್ತು ಹಿಂದೂ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೂ ಲೋಕಣ್ಣರ್ ಕರೆದಾಗ ಯಾಕೆ ಬಂದಿದ್ದೀನಿ ಅಂದ್ರೆ, ಲೋಕಣ್ಣರು ನನ್ನ ಕಷ್ಟ ಸ್ಪಂದಿಸಿದ್ದಾರೆ. ಯಾವುದೇ ಪಕ್ಷದ ವ್ಯಕ್ತಿ ಸ್ಪಂದಿಸಿಲ್ಲ ತಿಪಟೂರಲ್ಲಿ. ಲೋಕಣ್ಣರು ನನ್ನ ಕಷ್ಟ ಅಂದಾಗ ನನ್ನ ಸಮಸ್ಯೆಯನ್ನ ಬಗೆಹರಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಲೋಕಣ್ಣರ ಪರವಾಗಿ ನಾವು ವಿರೋಧಕ್ಕೆ ರೆಡಿ ಇದೀವಿ. ಆದ್ರೆ ಡಿಸಿಷನ್ ಒಳ್ಳೆ ಪರವಾಗಿ ತಗೊಳ್ಳಿ, ದೇಶದ ಅಭಿವೃದ್ಧಿಗೋಸ್ಕರ. ಈ ದೇಶ ಉಳಿಬೇಕು, ನಾವು ಈ ದೇಶ ಉಳಿದ್ರೆ ನಾವು ಉಳಿಯೋದಕ್ಕೆ ಸಾಧ್ಯ. ನಾವು ದೇಶನೇ ಇಲ್ಲ ನಾವೆಲ್ಲಿ ಬದುಕಕ್ಕಾಗುತ್ತೆ? ಈ ದೇಶಕ್ಕೋಸ್ಕರನೇ ನಾವು ಇರೋದು. ಹಂಗಾಗಿ ಒಳ್ಳೆ ತೀರ್ಮಾನ ತಗೊಂಡು ಅವ್ರ ಇದ್ರೆ ಅವ್ರ ಜೊತೆ ನಾವು ಸದಾ ಇರ್ತೀವಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಗೆ ಯಾವ್ದೋ ಒಂದು ಪಕ್ಷ ವಿರೋಧ ಇರ್ಬೋದು, ನಾವು ದ್ವೇಷಿಸ್ಬೋದು ಆ ಪಕ್ಷನ, ಆದ್ರೆ ಲೋಕಣ್ಣರನ್ನ ನಾವು ಸದಾ ಪ್ರೀತಿಸ್ತೀವಿ, ಅವ್ರ ಪರವಾಗಿ ನಾವು ಇರಕ್ ರೆಡಿ ಇದೀವಿ. ಆದ್ರೆ ಸಂಘಟನೆ ಬಲವಾಗಿ ಈ ತಿಪಟೂರು ತಾಲೂಕಲ್ಲಿ ಕಟ್ಟಬೇಕು, ಬೆಳೆಸ್ಬೇಕು. ಸಂಘಟನೆ ಇದ್ರೆ ಎಲ್ಲಾರು ಬರ್ತಾರೆ, ಎಲ್ಲಾ ಲೀಡರು ಬರ್ತಾರೆ ಹುಡಿಕೊಂಡು, ಬಾ ನಾನ್ ಸೀಟ್ ಕೊಡ್ತೀನಿ, ನಾವು ನಮ್ ಪಕ್ಷಕ್ಕೆ ಬರ್ರಿ, ನಮ್ ಪಕ್ಷಕ್ಕೆ ಬರ್ರಿ ಅಂತ. ಮೊದಲು ಆಗ್ಬೇಕಾದ್ರೆ ಅದೇನಿದೆ, ಸಂಘಟನೆ ಆಗ್ಬೇಕು. ಯಾವುದೇ ಪಕ್ಷದ ಧ್ವಜನೇ ಹಿಡಿಬೇಡ್ರಿ, ಬಾವುಟನೇ ಹಿಡಿಬೇಡ್ರಿ. ವಾಲಂಟ್ರಿ ಆಗಿ ಸಮಾಜ ಸೇವೆ ಮಾಡಕ್ ಹೊರಟಿರೋ ಅವರು ಸಮಾಜ ಸೇವೆನೇ ಜೀವನ ಅಂತ ಮಾಡ್ಕೊಂಡ್ ಬಂದಿದ್ದಾರೆ ಇಲ್ಲಿವರೆಗೂ. ಯಾವುದೇ ವ್ಯಕ್ತಿನೂ ಕಷ್ಟ ಅಂತಂದ್ರೆ ಏನೇ ವಿರೋಧ ಇದ್ರು ಹೋದ ಅವ್ರ ಮನೆ ಬಾಗ್ಲಿಗೆ ಹೋದ ಅವ್ರ ಕೆಲಸ ಮಾಡ್ಕೊಟ್ಟಿದ್ದಾರೆ. ಅದು ನಾನು ಸದಾ ನೋಡಿದ್ದೀನಿ. ನನ್ನ ಅನುಭವನು ನಾನು ಅದನ್ನ ಅವ್ರ ಕಡೆಯಿಂದ ಅನುಭವ ಪಡ್ಕೊಂಡಿದ್ದೀನಿ, ಸಹಾಯ ಪಡ್ಕೊಂಡಿದೀವಿ. ಆ ಉದ್ದೇಶದಿಂದ ಹೇಳ್ತೀನಿ, ಸಂಘಟನೆ ಒಂದು ಕಟ್ಟಿದ್ರೆ ಯಾವುದೇ ಪಕ್ಷದ ಬಾವುಟಗಳು ಹಿಡಿದಲೆ ಆಟೋಮೆಟಿಕ್ ಆಗಿ ಅವರೇ ಹುಡಿಕೊಂಬರ್ತಾರೆ ಅನ್ನೋದು ನನ್ನ ಭಾವನೆ. ಹಂಗಾಗಿ ನಾನು ನನ್ನ ಇರೋದನ್ನ ನನ್ನ ಅಧಿಕಾರ ನಮ್ಗಿದೆ. ನಾವು ಬೈತೀವಿ, ಎದುರು ಬೇಕಾದ್ರೂ ಬೈತೀವಿ, ಹಿಂದೆ ಇಲ್ಲೆಲ್ಲ ಬೈತಿದ್ದೀನಿ ಅಂತಲ್ಲ, ಎದುರು ಸಿಕ್ಕರು ಇದೇ ಮಾತು ಹೇಳ್ತೀವಿ. ನಾವು ಕಷ್ಟ ಬಿದ್ದು ನೀನು ಕೆಲಸ ಮಾಡಿದ್ರೆ ನೀನು ಕಾರ್ಯಕರ್ತನ ಉಳಿಸ್ಕೊಳ್ಳಿಲ್ಲ, ನೀನು ಉಪಯೋಗಿಸ್ಕೊಂಡೆ ಅಂತೆ, ಉಪಯೋಗಿಸ್ಕೊಂಡೆ ಅಷ್ಟೇ. ನಮ್ಮಂತ ಕಾರ್ಯಕರ್ತರುಗಳನ್ನ, ಹಿಂದೂ ಸಂಘಟನೆಗಳನ್ನ ಉಪಯೋಗಿಸ್ಕೊಂಡು ನೀನು ಮಿನಿಸ್ಟರ್ ಆದೆ, MLA ಆದೆ ಹೊರತು ಯಾವ ಕಾರ್ಯಕರ್ತರನ್ನು ಉಳಿಸಿಲ್ಲ, ಬೆಳೆಸ್ಲೂ ಇಲ್ಲ. ಯಾವ ಕಾರ್ಯಕರ್ತ ಯಾರು ಬೆಳೀತಾನೆ ಅಂತಂದ್ರೆ ಅವನು ತುಳಿಯಕ್ಕೆ ನೋಡಿದ್ಯಾ ಹೊರತು ತುಳಿದಿದ್ಯಾ. ಹಂಗಾಗಿ ನಾವು ಪರವಾಗಿ ಹೋಗಲ್ಲ, ನಾವು ಲೋಕಣ್ಣರ ಪರವಾಗಿ ಇರ್ತೀವಿ. ಅವರು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ಭಗವಂತ ಆ ರೀತಿಯಲ್ಲಿ ಅವ್ರಿಗೊಂದು ಒಳ್ಳೆ ಮನಸ್ಸನ್ನು ಕೊಟ್ಟು ಈ ದೇಶದ ಪರವಾಗಿ, ಈ ನಾಡಿನ ಪರವಾಗಿ, ಸಂಸ್ಕೃತಿ ಪರವಾಗಿ ಕೆಲಸ ಮಾಡ್ಲಿ, ಅವ್ರು ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಮಾಡ್ಲಿ ಅಂತೇಳಿ ನಾವೆಲ್ಲರೂ ಪರವಾಗಿ ಸಪೋರ್ಟ್ ಆಗಿ ನಿಂತು ಒಂದೊಳ್ಳೆ ಕಾರ್ಯಕ್ಕೆ ಎಲ್ಲ ಮುನ್ನುಗ್ಗಿ ಸಂಘಟನೆವನ್ನ ಕಟ್ಟಬೇಕು. ಈ ಬಲವಾದಂತ ಸಂಘಟನೆ ಕಟ್ಟಬೇಕು. ಯಾವುದೇ ಪಕ್ಷ ನೋಡಿದ್ರು ಲೋಕಣ್ಣರು ಇಲ್ದಲೆ ಏನು ನಡೆಯಲ್ಲ ಅನ್ನೋ ಮಟ್ಟಕ್ಕೆ ಈ ತಾಲೂಕಲ್ಲಿ ಸಂಘಟನೆ ಕಟ್ಟಿದ ಸತ್ಯವಾಗ್ಲೂ ಅವರು ಮುಂದಿನ ಸಲ MLA ಆಗೇ ಆಗ್ತಾರೆ, ಅದು ಖಂಡಿತ ಆಗ್ತಾರೆ. ಆ ರೀತಿಲಿ ನಾವು ನಿಲ್ಬೇಕಷ್ಟೇನೆ. ನಮ್ಮ ಊರಲ್ಲಿ, ನಮ್ಮ ಮನೆಯಲ್ಲಿ ಮೊದಲು ನಮ್ಮ ಮನೆಯನ್ನ ಸರಿ ಮಾಡ್ಕೊಂಡು, ನಮ್ಮ ಊರುಗಳು, ನಮ್ಮ ಏರಿಯಾಗಳು, ಒಂದೊಂದು ಬೀದಿನ ಸರಿ ಮಾಡ್ಕೊಂಡು. ಸರ್, ನಾವು ಒಂದೊಂದು ಟೈಮಲ್ಲಿ ಎಲೆಕ್ಷನ್ ಹತ್ರ ಮನೆ ಮನೇಲಿ ಕೂತ್ ಕೆಲಸ ಮಾಡಿದೀವಿ, ಬೀದಿಲ ಕ್ಯಾನ್ವಾಸ್ ಮಾಡ್ತಿರ್ಲಿಲ್ಲ. ಮನೆ ಮನೆಗೆ ಹೋಗಿ ಕೂತ್ಕೊಂಡವು, ಎಲ್ಲ ರೋಡ್ ಕ್ಯಾನ್ವಾಸ್ ಮಾಡ್ಕೊಂಡು ಹೋಗೋರು. ನಾವು ಅವ್ರ ಮನೆಗಳಿಗೆ ಹೋಗಿ ಕೂತ್ಕೊಂಡವು, ಅಕ್ಕ ಇಂತ ಓಟ್ ಹಾಕ್ರಿ, ಅಕ್ಕ ಇದಕ್ಕೋಸ್ಕರ ಓಟ್ ಹಾಕ್ರಿ.
ಇಂಥ ಅಭಿಪ್ರಾಯ, ಇಂಥ ಇಂಥ ಕೆಲಸಕ್ಕೋಸ್ಕರ ಓಟ್ ಹಾಕ್ರಿ, ಇವ್ರು ಬಂದ್ರೆ ಈ ಕೆಲಸ ಮಾಡ್ಕೊಡ್ತಾರೆ ಅಂತೇಳಿ ಕೂತಿ ಓಟ್ ಹಾಕ್ಸಿದೀವಿ. ಆ ಇದ್ರಿಂದ ನಾವು ಸಂಘಟನೆಯನ್ನ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಸಂಘಟನೆ ಇಲ್ಲಿ ಮುಖ್ಯ ಕಾರಣನೇ ಸಂಘಟನೆ. ಲೋಕಣ್ಣ ಮುಂದಿನ ಸಲ MLA ಆಗ್ಬೇಕು ಅನ್ನೋದು ಸಂಘಟನೆ ಮುಖ್ಯ ಕಾರಣ. ಅವ್ರು ಆಗ್ಲಿ, ಆ ಭಗವಂತ ಅಂತ ಒಂದು ಆಶೀರ್ವಾದ ಮಾಡ್ಲಿ ಅವ್ರಿಗೆ, ಅವರು ಜೀವನ ಮುಂದಿನ ಜೀವನ ಚೆನ್ನಾಗಿರ್ಲಿ ಅಂತೇಳಿ ನಾನು ಆಸೆ ಪಡ್ತಾ ನನ್ನ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದ ತಲುಪಿಸ್ತಾ.